ಅಧಿಕಾರಿಗಳಿಗೆ, ಅರಣ್ಯ ಅಧಿಕಾರಿಗಳಿಗೆ, ಪುರಸಭೆಯ ಮುಖ್ಯಾಧಿಕಾರಿಗಳಿಗೆ, ಅರಣ್ಯ ಅಧಿಕಾರಿಗಳಿಗೆ, ಪಿಡಬ್ಲ್ಯೂ ಅಧಿಕಾರಿಗಳಿಗೆ.
ಈ ಮರ ನೂರು ನೂರ ಇಪ್ಪತ್ತು ವರ್ಷ ಮರ ಇದು. ಇದಕ್ಕ ನೀವು ಪುರುಷ ಸೇರುತ್ತೆ ನಿಮ್ಗೆ. ಇಲ್ಲೊಂದು ಕಡ್ಡಿ ನಾವು ಒಂದು ಗಿಡ ನೆಡ್ಬೇಕಾದ್ರೆ ನಿಮ್ ತಾವ್ ಪರ್ಮ ಒಂದು ಬೋರ್ಡ್ ನೆಡ್ಬೇಕಾದ್ರೆ ನಿಮ್ ತಾವ್ ಪರ್ಮಿಷನ್ ಬೇಕು. ಒಂದು ಗಿಡ ನೆಡ್ಬೇಕಾದ್ರೆ ನಿಮ್ ತಾವ್ ಪರ್ಮಿಷನ್ ತಗೋಬೇಕು. ಈ ಮರ ತರಿಯಕ್ಕ ನೀವು ಪರ್ಮಿಷನ್ ಕೊಟ್ಟಿದ್ದಾರೆಯೋ ಕೊಟ್ಟಿಲ್ವೋ?
H D Kote ಪಟ್ಟಣದ ತಾಲೂಕು ಆಸ್ಪತ್ರೆ ಮುಂಭಾಗವಿದ್ದ ಬೃಹತ್ ಗಾತ್ರದ ಆಲದ ಮರವನ್ನು ಅಕ್ರಮವಾಗಿ ಕಡಿದಿರುವುದನ್ನು ಖಂಡಿಸಿ ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರು ಪ್ರತಿಭಟನೆ ನಡೆಸಿದರು. ಮಾಜಿ ಶಾಸಕ ಚಿಕ್ಕಣ್ಣ ನೇತೃತ್ವದಲ್ಲಿ ಆಲದ ಮರ ಸಮೀಪ ಪೆಂಡಲ್ ಹಾಕಿ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ಅಧಿಕಾರಿಗಳು ಬಾರದ ಹಿನ್ನೆಲೆ ರಸ್ತೆ ತಡೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ರಸ್ತೆ ಮಧ್ಯದಲ್ಲಿ ಚೇರ್ ಹಾಕಿಕೊಂಡು ಅರಣ್ಯಾಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟಿಸಿದರು.
ಪುರಸಭೆಯ ಮುಖ್ಯಾಧಿಕಾರಿಗಳಿಗೆ, ಅರಣ್ಯ ಅಧಿಕಾರಿಗಳಿಗೆ, ಪಿಡಬ್ಲ್ಯೂ ಅಧಿಕಾರಿಗಳಿಗೆ ಧಿಕ್ಕಾರ ಧಿಕ್ಕಾರ ಇವರೆಲ್ಲ ಅರಣ್ಯ ಅಧಿಕಾರಿಗಳಿಗೆ.
ಶಾಸಕರ ಆಪ್ತನಿಗೆ ಅನುಕೂಲ ಮಾಡಿಕೊಡಲು ಮರದ ಬುಡಕ್ಕೆ ಕೊಡಲಿ ಪೆಟ್ಟು. ಪ್ರತಿಭಟನಾಕಾರರ ಪ್ರಶ್ನೆಗಳಿಗೆ ಉತ್ತರಿಸಲು ಎಲ್ಲ ಅಧಿಕಾರಿಗಳು ತಬ್ಬಿಬ್ಬು. ಎಸ್ ಶಾಸಕರ ಆಪ್ತನಿಗೆ ಅನುಕೂಲ ಮಾಡಿಕೊಡಲು ಸರ್ಕಾರಿ ಜಾಗಕ್ಕೆ ಸೇರಿದ ನೂರಿಪ್ಪತ್ತು ವರ್ಷಗಳ ಹಳೆಯದಾದ ಆಲದ ಮರವನ್ನು ಕಡಿಯಲು ಪುರಸಭೆ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳು ಅಕ್ರಮವಾಗಿ ಅನುಮತಿ ಕೊಟ್ಟಿದ್ದಾರೆ. ಹೀಗಾಗಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು. ಅಲ್ಲದೆ ಮರ ಕಡಿಯಲು ಅವಕಾಶ ಮಾಡಿಕೊಟ್ಟಿರುವ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಬರಬೇಕೆಂದು ಬಿಗಿಪಟ್ಟು ಹಿಡಿದು ರಸ್ತೆ ತಡೆ ನಡೆಸಿದರು. ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಬಿಗಿಪಟ್ಟು. ರಸ್ತೆ ತಡೆ ನಡೆಸಿ ಜೆಡಿಎಸ್ ಬಿಜೆಪಿ ಬೃಹತ್ ಪ್ರೊಟೆಸ್ಟ್. ಸುಮಾರು ಅರ್ಧ ತಾಸು ಫುಲ್ ಟ್ರಾಫಿಕ್ ಜಾಮ್. ಮಾಜಿ ಶಾಸಕ ಚಿಕ್ಕಣ್ಣ ನೇತೃತ್ವದಲ್ಲಿ ಪ್ರತಿಭಟನಾಕಾರರು ರಸ್ತೆ ತಡೆ ನಡೆಸಿದ ಪರಿಣಾಮ ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಟ್ರಾಫಿಕ್ ಜಾಮ್ ಉಂಟಾಗಿ ವಾಹನಗಳು ಕಿಲೋಮೀಟರ್ ಗಟ್ಟಲೆ ನಿಂತಲ್ಲೇ ನಿಂತಿದ್ವು. ಈ ವೇಳೆ ಎಚ್ ಡಿ ಕೋಟೆ ಪೊಲೀಸ್ ಠಾಣೆ ಸರ್ಕಲ್ ಇನ್ಸ್ಪೆಕ್ಟರ್ ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನಾಕಾರರ ಮನವೊಲಿಸಿ ಪಕ್ಕದಲ್ಲೇ ಪ್ರತಿಭಟನೆ ಮಾಡಲು ಅವಕಾಶ ಮಾಡಿಕೊಟ್ಟರು.
ಗೆಲ್ಲುವ ತನಕ ಹೋರಾಟ. ದಯಮಾಡಿ ಪೊಲೀಸ್ ಇಲಾಖೆಯವರು ನಿಮ್ಗೆ ಪ್ರತಿಭಟನೆಗೆ ಸಹಕಾರ ಕೊಡಬೇಕು. ಏನು ಆಗಲ್ಲ, ಸಾರ್ವಜನಿಕರು ಸಹಕಾರ ಕೊಡ್ತಾರೆ. ಪೊಲೀಸ್ ಇಲಾಖೆಯವರು ಯಾವ್ದು ಸುಧಾ ಅಂತ ಭಾವಿಸಬಾರ್ದು. ದಯಮಾಡಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಎಷ್ಟೊತ್ತಾದ್ರೂ ಮಾತಾಡಿ, ನಾನು
ಭ್ರಷ್ಟ ಅರಣ್ಯಾಧಿಕಾರಿಗಳಿಗೆ.
ಸರ್ಕಾರಿ ಜಾಗದಲ್ಲಿರುವ ಮರ ಕಡಿಯಲು ಅನುಮತಿ ಕೊಟ್ಟವರು ಯಾರು? ಪುರಸಭೆ ಮುಖ್ಯಾಧಿಕಾರಿಯನ್ನು ತರಾಟೆಗೆ ತೆಗೆದುಕೊಂಡ ಪ್ರತಿಭಟನಾಕಾರರು. ಪುರಸಭೆ ಮುಖ್ಯಾಧಿಕಾರಿ ಸುರೇಶ್ ತಬ್ಬಿಬ್ಬು, ಅರಣ್ಯಾಧಿಕಾರಿ ಗಪ್ಚುಪ್. ಇನ್ನು ಸ್ಥಳಕ್ಕೆ ಬಂದ ಅಧಿಕಾರಿಗಳಿಗೆ ಮಾಜಿ ಶಾಸಕ ಚಿಕ್ಕಣ್ಣ ಸೇರಿದಂತೆ ಪ್ರಮುಖ ನಾಯಕರು ಪ್ರಶ್ನೆಗಳ ಸುರಿಮಳೆಗೈದರು. ಸರ್ಕಾರಿ ಜಾಗದಲ್ಲಿರುವ ಮರ ಕಡಿಯಲು ಅನುಮತಿ ಕೊಟ್ಟವರು ಯಾರು? ಇದು ಸರ್ಕಾರಿ ಜಾಗದಲ್ಲಿದೆ ಅಥವಾ ಖಾಸಗಿ ವ್ಯಕ್ತಿಗೆ ಸೇರಿದೆ ಎಂಬುದಕ್ಕೆ ನಿಮ್ಮ ಹತ್ರ ಏನ್ ದಾಖಲೆಗಳಿವೆ? ಹೀಗೆ ಪುರಸಭೆ ಮುಖ್ಯಾಧಿಕಾರಿ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗೆ ಪ್ರಶ್ನೆಗಳ ಸುರಿಮಳೆಗೈದರು. ಈ ವೇಳೆ ಅಧಿಕಾರಿಗಳು ಉತ್ತರಿಸಲು ತಬ್ಬಿಬ್ಬಾದರು. ಅರಣ್ಯ ಇಲಾಖೆ ಅಧಿಕಾರಿ ಎಲ್ಲವನ್ನು ಪುರಸಭೆಯತ್ತ ಬೊಟ್ಟು ಮಾಡಿ ಸೈಲೆಂಟ್ ಆದರು. ಮಾಹಿತಿ ಇಲ್ಲದೆ ಬಂದಿದ್ದ ಪುರಸಭೆ ಮುಖ್ಯ ಅಧಿಕಾರಿ ಸುರೇಶ್ ತಬ್ಬಿಬ್ಬಾದರು.
ರೆವಿನ್ಯೂ ಇಲಾಖೆಯಲ್ಲಿ ಸಂಬಂಧಪಟ್ಟಂತೆ ಹಾಗೇನೋ ಆಮೇಲೆ ನಿರ್ದಿಷ್ಟವಾಗಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗಬೇಕಾದ್ರೆ ಸರ್, ನಮ್ಮ ಇದದ್ದು ಸರ್ವೆ ಇಲಾಖೆಯಲ್ಲಿ ನಿಖರವಾದಂಥ ಅಳತೆ ಒಂದು ಆಗಬೇಕಾಗಿತ್ತು ಸರ್.
ಆಗ್ತಾನೆ ಎಲ್ಲ ಈ ಸೊತ್ತು ಗೀ ಸೊತ್ತು ಎಲ್ಲ ಫುಲ್ ಮುಗ್ದೋಗಿದೆ ಸರ್.
ಸರ್, ಎನ್ ಎ ಅಸೆಸ್ಮೆಂಟಲ್ಲಿ ಪೂರ್ತಿ ದಾಖಲಾತಿ ಮಾಡ್ಬಿಟ್ಟಿದ್ದಾರೆ ಸರ್ ಈ ಹಿಂದೆನೆ.
ಅಲ್ಲ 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 ಸರ್ ಸರ್ ನೀವು ಹೇಳಿದ್ರೆ ನೀವು ಹೇಳಿದ್ರಲ್ಲ ಅದಕ್ಕೂ ಉತ್ತರ ಎಲ್ಲನೂ ನೀವೇ ಹೇಳ್ತಾ ಇದಾರಲ್ಲ, ಅದು ಎಲ್ಲನೂ ಮಾಡ್ದಾನೆ ನೀವೆಲ್ಲ ಈ ಸೊತ್ತೆಲ್ಲ ಮುಗಿಸ್ರಿ ಅಂತ.
ಸರ್, ಮಿಸ್ ಕಾಲ್ ಆಯ್ತು. ಸರ್ ಸರ್ ಅಸೆಸ್ಮೆಂಟ್ ದಾಖಲಾತಿಲಿ ಹಕ್ಕುಪತ್ರ ಕೊಟ್ಟಿರ್ತಕ್ಕಂಥದ್ದು, ಕ್ರಯಪತ್ರ ಆಗಿರೋದು, ಎಲ್ಲ ಕ್ರಯಪತ್ರಗಳು ಕೂಡ ಆಗೋಗಿದೆ ಸರ್. ಸರ್, ಒಂದು ಸ್ವಲ್ಪ ಪರಿಶೀಲನೆಗೆ ಪರಿಶೀಲನೆ ಮಾಡ್ಕೊಂಡು ಕರೆಕ್ಟಾಗಿ ಹೇಳ್ಬೇಕು ಸರ್. ನಿಖರ ನಿಖರವಾಗಿ ಹೇಳ್ಬೇಕು ಅಂದ್ರೆ ಸ್ವಲ್ಪ ಅಳತೆ ಮಾಡ್ಕೊಂಡು ಹೇಳ್ಬೇಕು ಸರ್. ಅಳತೆ ಮಾಡ್ಕೊಂಡು ಹೇಳ್ಬೇಕು. ನಾನು ಅಸೆಸ್ಮೆಂಟ್ ದಾಖಲೆ ಪ್ರಕಾರ ಹೇಳ್ತೀನಿ ಸರ್.
ಅಲ್ಲ ಸರ್, ಈ ಪರ್ಮಿಷನ್ ನೀವು ಕೊಟ್ಟಿಲ್ವ ಹಂಗಾರೆ ಮರ ತೆರಿಯಕ?
ಇಲ್ಲ ಸರ್, ನಾವು ಪರ್ಮಿಷನ್ ಕೊಟ್ಟಿಲ್ಲ ಸರ್.
ಯಾರು ಕೊಟ್ಟಿಲ್ಲ?
ನಾವು ಪರ್ಮಿಷನ್ ಕೊಟ್ಟಿಲ್ಲ ಸರ್.
ಅಲ್ಲ ನಾನು.
ಆಸ್ಪತ್ರೆ ಮುಂಭಾಗವಿರುವ ಆಲದ ಮರ ಯಾರ ಸ್ವತ್ತು? ಮರ ಕಡಿಯಲು ಅವಕಾಶ ಕೊಟ್ಟು ಅಧಿಕಾರಿಗಳು ಎಡವಟ್ಟು. ವಿಪರ್ಯಾಸ ಅಂದ್ರೆ ಸ್ಥಳಕ್ಕೆ ಬಂದಿದ್ದ ಅಧಿಕಾರಿಗಳಿಗೆ ಮರ ಸರ್ಕಾರಿ ಸ್ವತ್ತ ಅಥವಾ ಖಾಸಗಿ ವ್ಯಕ್ತಿಗೆ ಸೇರಿದ್ದ ಜಮೀನದ ಎಂಬುದರ ಬಗ್ಗೆ ಮಾಹಿತಿಯೇ ಇಲ್ಲ. ಎಲ್ಲದಕ್ಕೂ ದಾಖಲೆಗಳ ಹುಡುಕಾಟ ನಡೆಸುತ್ತಿದ್ದರ ಹೊರತು ಸ್ಪಷ್ಟವಾದ ನಿಖರವಾದ ಮಾಹಿತಿ ಇಲ್ಲ. ಇದು ಪ್ರತಿಭಟನಾಕಾರರ ತಾಳ್ಮೆ ಕೆಣಕುವಂತೆ ಮಾಡಿತ್ತು. ಮಾಹಿತಿ ಇಲ್ಲದೆ ಬಂದ ಪಿಡಬ್ಲ್ಯೂಡಿ ಇಂಜಿನಿಯರ್ಗೆ ಫುಲ್ ಕ್ಲಾಸ್. ಪ್ರತಿಭಟನಾಕಾರರ ಪ್ರಶ್ನೆಗಳನ್ನು ಕೇಳಿ ರಾಜೇಶ್ಗೆ ಸುಸ್ತೋ ಸುಸ್ತು. ಇನ್ನು ಸರಿಯಾದ ಮಾಹಿತಿ ಇಲ್ಲದೆ ಸ್ಥಳಕ್ಕೆ ಬಂದ ಪಿಡಬ್ಲ್ಯೂಡಿ ಇಂಜಿನಿಯರ್ ರಾಜೇಶ್ರನ್ನು ಪ್ರತಿಭಟನಾಕಾರರು ತೀವ್ರ ತರಾಟೆಗೆ ತೆಗೆದುಕೊಂಡರು. ಪ್ರತಿಭಟನಾಕಾರರ ಪ್ರಶ್ನೆಗಳನ್ನು ಕೇಳಿ ರಾಜೇಶ್ ಸುಸ್ತಾಗಿ ಹೋದರು. ಜಾಗ ಮಾಲೀಕತ್ವ ಖಚಿತಪಡಿಸಿಕೊಳ್ಳಲು ತನಿಖೆಗೆ ಆದೇಶ. ಅಲ್ಲಿಯವರೆಗೆ ಆಸ್ಪತ್ರೆ ಮುಂಭಾಗ ಜಾಗ ನಿಷೇಧಿತ ವಲಯ. ಇನ್ನು ಆಲದ ಮರದ ಜಾಗ ಸರ್ಕಾರದ ಅಥವಾ ಖಾಸಗಿ ವ್ಯಕ್ತಿಗೆ ಸೇರಿದ್ದೋ ಎಂಬುದನ್ನು ಖಚಿತಪಡಿಸಿಕೊಳ್ಳಲು ತನಿಖೆಗೆ ತಹಸೀಲ್ದಾರ್ ಶ್ರೀನಿವಾಸ್ ಆದೇಶಿಸಿದರು. ತನಿಖೆ ವರದಿ ಬರುವವರೆಗೂ ಆ ಜಾಗವನ್ನು ನಿಷೇಧಿತ ವಲಯ ಎಂದು ಬೋರ್ಡ್ ಹಾಕುವಂತೆ ಮಾಜಿ ಶಾಸಕ ಚಿಕ್ಕಣ್ಣ ಒತ್ತಾಯ ಮಾಡಿದರು.
ನಿರೀಕ್ಷರು, ಫಾರೆಸ್ಟ್, ಟೌನ್ ಪಂಚಾಯತಿ, ಪಿ ಡಬ್ಲ್ಯೂ ಎಲ್ಲರೂ ಬಂದಿದ್ದೀರಿ. ಎಲ್ಲರೂ ಇಲ್ಲಿ ಬಂದಿರ್ತಕ್ಕಂಥ ಸಾರ್ವಜನಿಕ ಅಹವಾಲನ್ನ ಸ್ವೀಕರಿಸಿದ್ದೀರಿ. ಸ್ವೀಕರಿಸಿ ನಮಗೆ ಭರವಸೆನೂ ಕೊಟ್ಟಿದ್ದೀರಿ. ಏನಂತ, ತಪ್ಪಾಗಿದ್ರೆ ನಾವು ಕ್ರಮ ತಕ್ಕತ್ತೀವಿ, ಪೊಲೀಸ್ ಕಂಪ್ಲೇಂಟ್ ಫಿರ್ಯಾದು ಕೊಟ್ಟರೆ, ದೂರು ಕೊಟ್ಟರೆ ಅದನ್ನೂ ತಗೊಂಡು ಕೇಸ್ ಮಾಡ್ತೀವಿ ಅಂತಂದಿದ್ದೀರಿ. ಯಾರೂ ದೂರು ಕೊಡಲಿಲ್ಲ ಅಂದರೆ ನಾನೇ ಕೊಡ್ತೀನಿ, ನಾನೇ ಕೊಡ್ತೀನಿ. ಮತ್ತು ಈಗಾಗಲೇ ಇಷ್ಟೆಲ್ಲ ಆಗಿದೆ. ನಾಳೆಯಿಂದ ಇಲ್ಲಿ ತರಿರೋರು, ಸೈಟು ನಂದು ಅಂತ ಕೊಟ್ಟಿರೋರು, ನನಗೆ ಕೊಟ್ಟರಂತ ಅವರು ಅವ್ರು ಯಾರೂ ಕೂಡ ಇಲ್ಲಿ ಪ್ರವೇಶ ಮಾಡಬಾರ್ದು, ಪ್ರವೇಶ ಮಾಡಬಾರ್ದು. ದಯಮಾಡಿ ನಾನು ತಹಸೀಲ್ದಾರಿಗೆ ಮನವಿ ಮಾಡ್ಕೊಳ್ತೀನಿ, ಇಲ್ಲೊಂದು ಬೋರ್ಡ್ ಹಾಕಿ ಈ ಪ್ರದೇಶ ಎಂತೆಲ್ಲ ಹಾಕ್ತೀನಿ, ನಿಷೇಧಿತ ವಲಯ.
ಎಲ್ರಿಗೂ ನಮಸ್ಕಾರ. ಈ ದಿನ ಏನು ನಮ್ಮ ಮಾಜಿ ಎಂ ಎಲ್ ಸಿ ಅಂತ ಸನ್ಮಾನ್ಯ ಶ್ರೀ ಚಿಕ್ಕಣ್ಣರವರು ಅವರ ಎಲ್ಲ ಒಂದು ಆ, ಪದಾಧಿಕಾರಿಗಳಿಂದ ಈ ದಿನ ತಾಲೂಕು ಆಸ್ಪತ್ರೆಯ ಮುಂಭಾಗ ಆ, ಏನು ಒಂದು ಆಲದ ಮರ ಇತ್ತು, ಅದನ್ನ ಆ, ಅನಧಿಕೃತವಾಗಿ ಕಟ್ ಅದನ್ನ ಕಟ್ ಮಾಡಿದ್ದಾರೆ. ಹಾಗಾಗಿ ಪರಿಸರದ ವಿರುದ್ಧವಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ಅಂತ ಹೇಳಿ ಆ, ಧರಣಿಯನ್ನ ಮಾನ್ಯರು ಮಾಡಿದ್ರು. ಆ ಅದ್ ಸಂದರ್ಭ ನಾವು ಇವತ್ತು ಸ್ಥಳಕ್ಕೆ ಆ, ತಹಶೀಲ್ದಾರ್ ಎಚ್ ಡಿ ಕೋಟೆ, ಆ, ಮತ್ತೆ ಆ, ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಆದಂತಹ ಗಂಗಾಧರ್ ಅವರು, ಮತ್ತೆ ಚೀಫ್ ಆಫೀಸರ್ ಆದಂತಹ ಸುರೇಶ್ ಅವರು, ಮತ್ತೆ ನಮ್ಮ ಆರ್ ಎಫ್ ಆದಂತಹ ನಿತಿನ್ ರವರು, ಮತ್ತೆ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಆದಂತಹ ಎ ಇ ರಾಜೇಶ್ ಅವರು ಸಹ ನಾವು ಆಗಮಿಸಿ ಮಾನ್ಯರ ಅಹವಾಲನ್ನ ನಾವು ಪರಿಶೀಲನೆ ಮಾಡಿದ್ದೀವಿ. ಈಗ ಅದು ಆ, ಏನು ಮರನ ಕಟ್ ಮಾಡಿದ್ದಾರೆ, ಅದಕ್ಕೆ ಇವಾಗ ಆ, ತನಿಖೆ ಮಾಡೋದಕ್ಕೆ ಒಂದು ಮಾನ್ಯರು ಆದೇಶ ಮಾಡಿದ್ದಾರೆ. ಆ ಒಂದು ಜಾಗ ಸರ್ಕಾರಕ್ಕೆ ಸರ್ಕಾರ
ಮನೆ ಮನವಿ ಮಾಡಿದೀವಿ ನಾವು, ಆದೇಶ ಮಾಡಿಲ್ಲ, ಮನೆ ಮನವಿ ಮಾಡಿದೀವಿ ನಾವು.
ಮನವಿ ಮಾಡಿದ್ದಾರೆ ಮನವಿ ಮಾಡಿದ್ದಾರೆ. ಹಾಗಾಗಿ ಆ ಒಂದು ಏನು ಇವಾಗ ಮರನ ಆ, ಕಡ್ತನೆ ಮಾಡಿದ್ದಾರೆ, ಅದು ಆ, ಸರ್ಕಾರಿ ಆ, ಜಮೀನಿಗೆ ಒಳಪಡ್ತದೋ ಅಥವಾ ಖಾಸಗಿ ಆ, ಇದಕ್ಕೆ ಒಳಪಡ್ತದೋ ಅಂತಕ್ಕಂಥದನ್ನ ನಾವು ಇವಾಗ ಒಂದು ತನಿಖೆಯನ್ನ ಮಾಡಿ ಆ, ಮೂರು ಇಲಾಖೆ, ಆ, ಅದು ಪಿ ಡಬ್ಲ್ಯೂ ಡಿ ಮತ್ತೆ ಫಾರೆಸ್ಟ್ ಇಲಾಖೆ, then ಪುರಸಭೆ ಇಲಾಖೆಯಿಂದ ಮೂರು ಜನನ್ನು ಸಹ ಅವ್ರ- ಅವರಿಂದ ಮಾಹಿತಿಯನ್ನ ಪಡೆದುಕೊಂಡು ತನಿಖೆಯನ್ನ ಮಾಡಿ ತನಿಖೆಯಲ್ಲಿ ಬಂದಂತ ವಿಚಾರವನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಸ- ಸಲ್ಲಿಸೋದಕ್ಕೆ ಮನವಿ ಮಾಡಿದ್ದಾರೆ. ಅದೇ ರೀತಿ ಆ ಒಂದು ವಿಚಾರಣೆಯನ್ನ ಮಾಡಿ ಆ ಆ ಒಂದು ಏನು ಇಲ್ಲಿ ಮ್, ಆ, ಅನಧಿಕೃತವಾಗಿ ಆಗಿದೆ ಅಂತಕ್ಕಂಥದನ್ನ ಫೈಂಡ್ ಔಟ್ ಮಾಡಿ ನ್ಯಾಯಯುತವಾಗಿ ಕೆಲಸ ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ.
ಈ ದಿವಸ ತಾಲೂಕಿನಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡಿದ್ರು. ಏನಕ್ಕಂದರೆ ಪರಿಸರಕ್ಕೆ ಪ್ರೇಮಿಯಾಗಿ ಇರಬೇಕಾದಂಥ ಅಧಿಕಾರಿಗಳು ಈ ಪರಿಸರವನ್ನು ಹಾಳು ಮಾಡುವಂಥ ನಿಟ್ಟಿನಲ್ಲಿ ಒಂದು ಬೃಹದಾಕಾರದ ನೂರಾರು ವರ್ಷಗಳಿಂದ ಬೆಳೆದಿರ್ತಕ್ಕಂಥ ಮರವನ್ನು ಯಾರೋ ಒಬ್ಬ ಖಾಸಗಿ ವ್ಯಕ್ತಿಗೆ ಖಾತೆನ ಅಕ್ರಮವಾಗಿ ಮಾಡಿಕೊಟ್ಟು ಅದನ್ನು ಮರ ಬುಡ ಸಮೇತ ಕಟ್ ಮಾಡಿದ್ದಾರೆ. ಇದು ಕಾನೂನು ಬಾಹಿರವಾಗಿದೆ. ಈಗ ಧರಣಿ ಮಾಡಿದಂಥ ಸ್ಥಳಕ್ಕೆ ಸಂಬಂಧಪಟ್ಟಂಥ ಎಲ್ಲ ಇಲಾಖೆಯ ಅಧಿಕಾರಿಗಳು ಸಹ ಬಂದಿದ್ದರು. ಫಾರೆಸ್ಟ್ ಇಲಾಖೆ ಇರ್ಬೋದು, ದಂಡಾಧಿಕಾರಿಗಳಿರ್ಬೋದು, ಪುರಸಭೆಯ ಸಿ ಒ ಇರ್ಬೋದು ಮತ್ತು ಅರಣ್ಯ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆ ಅಧಿಕಾರಿಗಳೆಲ್ಲರೂ ಬಂದು ಇದ್ರ ಬಗ್ಗೆ ಸಮಗ್ರವಾಗಿ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಬರೀ ಇಷ್ಟೇ ಅಲ್ಲ, ಈ ನಮ್ಮ ತಾಲೂಕಿನಲ್ಲಿ ಭೂಮಾಫಿಯಾ ಎಗ್ಗಿಲ್ಲದೆ ಸಾಗ್ತಾ ಇದೆ. ಎಲ್ಲಿ ಖಾಲಿ ಜಾಗ ಇರುತ್ತೋ ಅವರೆಲ್ಲ ಯಾವುದೇ ರೀತಿಯ ದಾಖಲೆಗಳಿಲ್ದೇ ಅಕ್ರಮವಾಗಿ ಮಾಡ್ತಾ ಇದ್ದಾರೆ. ಈ ತಾಲೂಕಿನ ಅಧಿಕಾರಿಗಳು ಮತ್ತು ರಾಜಕಾರಣಿಗಳ ಕೈಗೊಂಬೆಯಾಗಿ ಅಧಿಕಾರಿಗಳು ವರ್ತನೆ ಮಾಡ್ತಾ ಇದ್ದಾರೆ. ಆದರೆ ಯಾವುದೇ ರೀತಿಯ ಬಡವರ ಕೆಲಸಗಳಾಗ್ತಾ ಇಲ್ಲ. ಭೂಮಾಫಿಯಾ ಬಗ್ಗೆ ಸಮಗ್ರ ತನಿಖೆ ಮಾಡಬೇಕು. ಮೇಲಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಗಮನ ತಗೋಬೇಕು. ರಾಜಕಾರಣಿಗಳ ಕೈಗೊಂಬೆಯಾಗಿ.
ಒಟ್ಟಲ್ಲಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಆಸ್ಪತ್ರೆ ಮುಂಭಾಗವಿದ್ದ ನೂರಿಪ್ಪತ್ತು ವರ್ಷದಷ್ಟು ಹಳೆಯದಾದ ಆಲದ ಮರಕ್ಕೆ ಕೊಡಲಿ ಪೆಟ್ಟು ಬಿದ್ದಿದ್ದು ನೆಲಕ್ಕುರುಳಿದೆ. ಈ ನಡುವೆ ಈ ಜಾಗ ಯಾರದು ಎಂಬ ಪ್ರಶ್ನೆ ತಲೆದೂರಿದ್ದು ಅನೇಕ ಅನುಮಾನ ಹುಟ್ಟುಹಾಕಿದೆ. ಈ ಎಲ್ಲ ಅನುಮಾನ ಗೊಂದಲಗಳಿಗೆ ಪಾರದರ್ಶಕ ತನಿಖೆಯಿಂದಷ್ಟೇ ಉತ್ತರ ಸಿಗಬೇಕಾಗಿದೆ. ಎಚ್ ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ India first TV subscribe ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.